ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯಿಂದ MANASA Madegowda. Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಯ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊತೀರೋ ಅವರು ಇದೇ ಮಾರ್ಚ್ ಆರನೇ ತಾರೀಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜಯಂತಿ ಇರುವುದರಿಂದ ರಾಯರ ಸೇವೆಯನ್ನು ಮಾಡಲು ಒಂದು ಪರ್ವಕಾಲ ಬರುತ್ತಿದೆ. ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಗುರುವಾರದಿಂದ ಸೇವೆಯನ್ನು ಪ್ರಾರಂಭಿಸಿ ಮುಂದಿನ ಮಾರ್ಚ್ ಆರನೇ ತಾರೀಕು ಅಂದರೆ ಒಂದು ವಾರಗಳ ಕಾಲ ಯಾರು ಗುರುಗಳ ಸೇವೆಯನ್ನು ಮಾಡ್ತಾರೋ ಅವರಿಗೆ ರಾಯರು ಸಂಪೂರ್ಣ ಆಶೀರ್ವಾದ ನೀಡುವುದರಲ್ಲಿ ಸಂಶಯವಿಲ್ಲ. ಒಂದು ವಾರಗಳ ಕಾಲ ಮಾಡುವ ಸೇವೆಗಳು ಅಂದರೆ ಯಾವ್ಯಾವು, ಯಾವ ಸೇವೆಯನ್ನು ರಾಘವೇಂದ್ರಿಗೆ ರಾಘವೇಂದ್ರ ರಾಯರಿಗೆ ನಾವು ಮಾಡಿ ಮಾಡಲಿಕ್ಕಾಗತ್ತೆ ಅನ್ನೋದಾದರೆ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಬಾರಿ ದಿನಾಲೂ ಬರೆಯೋದು, ಅಂದರೆ ಏಳು ದಿನಾಲೂ ಸಹ ನಾವು ಬರೆಯೋದು, ಅಥವಾ ರಾಯರ ಮಂಗಳಾಷ್ಟಕಂ ಓದುವುದು, ಅಷ್ಟಕಂ ಓದುವುದು, ಶ್ರೀ ರಾಘವೇಂದ್ರ ರಾಯರ ಗುರುಸ್ತೋತ್ರ ಪಾರಾಯಣ ಮಾಡುವುದು, ರಾಘವೇಂದ್ರ ಸ್ವಾಮಿಯ ಕವಚ ಪಠಿಸುವುದು, ರಾಘವೇಂದ್ರ ಸ್ವಾಮಿಗಳ ಕರಾವಲಂಬನ ಸ್ತೋತ್ರವನ್ನು ಪಠಿಸುವುದು, ಅಷ್ಟವದನ ಸೇವೆಯನ್ನು ಮಾಡುವುದು, ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಸ್ತೋತ್ರವನ್ನು ಪಠಿಸುವುದು, ಅಕ್ಷರ ಮಾಲಿಕಾ ಸ್ತೋತ್ರ, ಶ್ರೀ ರಾಘವೇಂದ್ರ ಸ್ತೋತ್ರ ಸುಳಾದಿಯನ್ನು ಪಠಿಸುವುದು, ಶ್ರೀ ರಾಘವೇಂದ್ರ ವಿಜಯವನ್ನು ಓದುವುದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಹಾಡುಗಳನ್ನು ಸ್ಮರಣೆ ಮಾಡುವುದು, ಶ್ರೀ ರಾಘವೇಂದ್ರ ಸ್ವಾಮಿಯ ನಾಮಸ್ಮರಣೆಯನ್ನು ಮಾಡುವುದು, ಶ್ರೀ ರಾಘವೇಂದ್ರರ ಭಜನೆಗಳನ್ನು ಮಾಡುವುದು, ಶ್ರೀ ರಾಘವೇಂದ್ರರ ಜೀವನ ಚರಿತ್ರೆಯನ್ನು ಆ ಏಳು ದಿನಗಳ ಕಾಲ ಸಹ ಪಾರಾಯಣ ಮಾಡುವುದು, ಹಾಗೂ ಶ್ರೀ ರಾಘವೇಂದ್ರರ ಋಣಮೋಚನ ಸ್ತೋತ್ರ ಹೇಳ್ಕೊಳ್ಳುವುದು, ಶ್ರೀ ರಾಘವೇಂದ್ರರ ಸ್ತೋತ್ರ ಹೇಳುವುದು, ಅಣುರಾಘವೇಂದ್ರ ಸ್ತೋತ್ರ ಹೇಳುವುದು, ರಾಯರ ಸುಪ್ರಭಾತ ಸೇವೆಯನ್ನು ಮಾಡುವುದು, ಹಾಗೂ ಶ್ರೀ ರಾಘವೇಂದ್ರನ ಆಪದಾ ಮೌಲಿ ಸ್ತೋತ್ರ ಓದುವುದು, ಪರ್ಯಂತ ವರ್ಣನ ಸ್ತೋತ್ರ ಓದುವುದು, ಶ್ರೀ ರಾಘವೇಂದ್ರ ವೈಭವ ಸ್ತೋತ್ರವನ್ನು ಪಠಿಸುವುದು, ಶ್ರೀ ರಾಘವೇಂದ್ರ ಶಾಂತಿ ಸ್ತೋತ್ರವನ್ನು ಪಠಿಸುವುದು, ಶ್ರೀ ರಾಘವೇಂದ್ರರ ಗಾಯತ್ರಿ ಮಂತ್ರವನ್ನು ಪಠಿಸುವುದು, ಮೂರು ಸಾವಿರ ಬಾರಿ ಪಠಿಸುವುದು ಅಥವಾ ಮೂರು ಸಾವಿರ ಬಾರಿ ಏಳು ದಿನಾಲೂ ಸಹ ಬರೆಯುವುದು, ಆ ಥರ ಮಾಡುವುದು. ಹಾಗೂ ಶ್ರೀ ರಾಘವೇಂದ್ರ ಅವತಾರತ್ರಯ ಸುಳಾದಿಯನ್ನು ಓದುವುದು, ಶ್ರೀ ರಾಘವೇಂದ್ರರ ಸ್ತವನ ಸ್ತೋತ್ರವನ್ನು ಓದುವುದು, ಶ್ರೀ ರಾಘವೇಂದ್ರರ ಸ್ತೋತ್ರ ಸುಳಾದಿಗಳನ್ನು ಓದುವುದು, ಶ್ರೀ ರಾಘವೇಂದ್ರರ ವಿಜಯವನ್ನು ಓದುವುದು. ಹೀಗೆ ಮಾಡುವುದರಿಂದ ಶ್ರೀ ರಾಘವೇಂದ್ರರ ಸ್ವಾಮಿಯ ಏಳು ದಿನಗಳ ಅಂದರೆ ಈ ಇಪ್ಪತ್ತೇಳನೇ ತಾರೀಕು ಫೆಬ್ರವರಿ ಗುರುವಾರ ದಿನ ಶುರು ಮಾಡಿದ್ರೆ ಮಾರ್ಚ್ ಆರನೇ ತಾರೀಕು ಗುರುವಾರ ದಿನ ತನಕ ಶ್ರೀ ರಾಘವೇಂದ್ರರ ಸೇವೆಯನ್ನು ಮಾಡುವಂಥದ್ದು. ಇದು ಓದಲಿಕ್ಕೆ ಬರೋರು ಮಾಡುವಂಥ ಸೇವೆ ಆಗಿರುತ್ತದೆ. ಕೆಲವ್ರಿಗೆ ಇಷ್ಟೆಲ್ಲ ಓದಬೇಕಾ, ಇದೆಲ್ಲ ಇದೆಯಾ ಓದೋದು ಅಂತ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಅವರು ಸಹ ಸೇವೆಯನ್ನು ಮಾಡ್ಬೋದು. ಅವ್ರು ಯಾವ ಥರ ಸೇವೆಯನ್ನು ಮಾಡ್ಬೋದು ಅಂತಂದರೆ ಶ್ರೀ ರಾಘವೇಂದ್ರರ ಸ್ವಾಮಿಯ ಮಠದಲ್ಲಿ ಹೆಜ್ಜೆ ನಮಸ್ಕಾರದ ಸೇವೆಯನ್ನು ಮಾಡುವುದು. ಹೆಜ್ಜೆ ನಮಸ್ಕಾರ ಅಂದರೆ ಒಂದು ಹೆಜ್ಜೆ ಇಟ್ಟು ಮಂಡಿಯೂರಿ ನಮಸ್ಕಾರ ಮಾಡಿ, ಮತ್ತು ಇನ್ನೊಂದು ಹೆಜ್ಜೆಯನ್ನು ಇಟ್ಟು ಮತ್ತು ಮಂಡಿಯೂರಿ ನಮಸ್ಕಾರ ಮಾಡಿ ರಾಘವೇಂದ್ರ ಸ್ವಾಮಿಯ ವೃಂದಾವನದ ಸುತ್ತಲೂ ನಮಸ್ಕಾರ ಮಾಡುವುದು. ಹಾಗೂ ತುಪ್ಪದ ದೀಪವನ್ನು ಹಿಡಿದು ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡುವುದು. ಮತ್ತು ರಾಯರ ನಾಮಸ್ಮರಣೆಯ ಜೊತೆಗೆ ರಾಘವೇಂದ್ರರ ದೇವಾಲಯದ ಸ್ವಚ್ಛತೆ ಮಾಡುವುದು. ಇದು ಒಂದು ಸೇವೆಯೇ. ಬರೀ ಮಂತ್ರ ಪಾರಾಯಣ ಮಾಡುವುದು, ಚರಿತ್ರೆ ಓದುವುದು ಅಷ್ಟೇ ರಾಯರ ಸೇವೆಯಲ್ಲ. ರಾಯರ ಮಠದ ಸ್ವಚ್ಛತೆಯನ್ನು ಮಾಡುವುದು, ರಾಯರ ಮಠದ ಮುಂದೆ ರಂಗೋಲಿಯನ್ನು ಹಾಕುವುದು, ರಾಯರ ಮಠದಲ್ಲಿ ಅಡುಗೆಗೆ ಪ್ರಸಾದ ಪ್ರಸಾದ ಮಾಡುವಂತಹ ಆ ಅಡುಗೆ ಮನೆ ಇರುತ್ತಲ್ಲ, ಆ ಮನೆಯಲ್ಲಿ ಆ ಅಡುಗೆ ಮನೆಯ ಸ್ವಚ್ಛತೆ ಕಾರ್ಯಗಳನ್ನು ಮಾಡುವುದು, ಅಥವಾ ತರಕಾರಿಗಳನ್ನು ಕತ್ತರಿಸೋದಾಗಲಿ, ಅಥವಾ ಪಾಯಸ ಕೋಸಂಬರಿ ಏನಾದರೂ ಕೆಲಸ ಇದ್ದರೆ ಆ ಕೆಲಸಕ್ಕೆ ಸಹಾಯ ಮಾಡುವಂಥದ್ದು, ರಾಯರ ಮಠಕ್ಕೆ ತುಳಸಿ ಹಾರದ ಸೇವೆಯನ್ನು ಕ ಸಂಕಲ್ಪ ಮಾಡಿಕೊಂಡು ಮಾಡುವಂಥದ್ದು, ಅಲ್ಲಿ ಬರುವಂತಹ ರಾಯರ ಭಕ್ತರಿಗೆ ಕುಡಿಯುವ ನೀರು ಪ್ರಸಾದದ ವಿತರಣೆ ಮಾಡುವುದು, ಮತ್ತು ರಾಯರ ಜೀವನ ಚರಿತ್ರೆಯ ಪುಸ್ತಕಗಳನ್ನು ಹಂಚುವುದು. ಯಾರಿಗೆಲ್ಲ ರಾಯರ ಜೀವನ ಚರಿತ್ರೆಯ ಪುಸ್ತಕಗಳ ಅವಶ್ಯಕತೆ ಇರುತ್ತದೋ ಅಂಥವರಿಗೆ ರಾಯರ ಮಠದಲ್ಲೇ ಆ ಪುಸ್ತಕಗಳನ್ನು ತೆಗೆದುಕೊಂಡು ಹಂಚುವುದು, ರಾಯರ ವಿಗ್ರಹಗಳನ್ನು ರಾಯರ ಭಕ್ತಾದಿಗಳಿಗೆ ಗುರುವಾರ ದಿನದಂದು ರಾಯರ ಮಠದಲ್ಲಿ ನೀಡುವುದು, ಹಾಗೂ ಫೋಟೋಗಳನ್ನು ಸಹ ರಾಯರ ವಿಗ್ರಹ ಕೊಡಲಿಕ್ಕೆ ಆಗಲಿಲ್ಲ, ಅಷ್ಟೊಂದು ಹಣದ ಅವಶ್ಯಕತೆ ಇಲ್ಲ ಅಂತಂದರೆ ಫೋಟೋಗಳನ್ನು ಕೊಡುವಂಥದ್ದು. ರಾಯರ ಹೆಸರಿನಲ್ಲಿ ಹಲವು ಹಲವಾರು ಭಕ್ತರಿಗೆ, ಅಲ್ಲಿ ಬಂದಂತಹ ಭಕ್ತರಿಗೆ ತುಳಸಿ ಗಿಡ ಅಥವಾ ಬೇರೆ ಬೇರೆ ಪುಟ್ಟ ಪುಟ್ಟ ಗಿಡಗಳನ್ನು ರಾಯರ ಹೆಸರಿನಲ್ಲಿ ವಿತರಣೆ ಮಾಡುವುದು, ರಾಯರ ಹೆಸರಿನಲ್ಲಿ ಬಡ ಮಕ್ಕಳಿಗೆ ಪುಸ್ತಕಗಳನ್ನು ಹಂಚುವುದು, ಮತ್ತು ರಾಯರ ಮಠಕ್ಕೆ ಅಕ್ಕಿ, ಬೆಲ್ಲ, ತೆಂಗಿನಕಾಯಿ ಮುಂತಾದ ಪ್ರಸಾದಕ್ಕೆ ಬೇಕಾಗುವಂಥ ಪದಾರ್ಥಗಳನ್ನು ನೀಡುವುದು. ಇದೆಲ್ಲ ರಾಯರ ರಾಯರಿಗೆ ಮಾಡುವ ಸೇವೆಯೇ ಆಗಿರುತ್ತದೆ. ಸ್ನೇಹಿತರೆ, ರಾಯರ ಮಠಕ್ಕೆ ಬರುವ ಭಕ್ತಾದಿಗಳಿಗೆ ತುಪ್ಪದ ದೀಪದ ಅವಶ್ಯಕತೆ ಇದ್ದರೆ, ಅಂದರೆ ಕೆಲವರು ಹಾಗೆ ಬಂದುಬಿಡ್ತಾರೆ, ಅಲ್ಲಿ ತುಪ್ಪ ಬೇರೆಯವರು ತುಪ್ಪದ ದೀಪ ಹಚ್ತಾ ಇದ್ದರೆ ಅಯ್ಯೋ ನಾವು ತರಬೇಕಾಗಿತ್ತು ಮನೆಯಿಂದ ಅಂತ ಅನ್ಕೋತಾ ಇರ್ತಾರೆ. ಅಂಥವರಿಗೆ ತುಪ್ಪದ ದೀಪಗಳನ್ನು ವಿತರಣೆ ಮಾಡಿ ಕೊಡುವಂತಹ ಕೆಲಸವನ್ನು ಮಾಡೋದು, ಇದು ಸಹ ರಾಯರ ಒಂದು ಸೇವೆಯೇ ಆಗಿರುತ್ತದೆ ಸ್ನೇಹಿತರೆ.
ರಾಯರ ನಾನ್ನೂರ ಮೂವತ್ತನೇ ವರ್ಷದ ವರ್ಧಂತಿ ಇದಾಗಿದ್ದು ಹಾಗೂ ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕದ ಸಂಭ್ರಮವು ಈ ಮಾರ್ಚ್ ಆರನೇ ತಾರೀಕು ಆಗಿರುತ್ತದೆ ಸ್ನೇಹಿತರೆ. ಈ ಹಿಂದಿನ ದಿನ ರಾಯರ ಭಜನೆ ಮಾಡುವುದು ಮತ್ತು ರಾಯರ ಪವಾಡಗಳ ಬಗ್ಗೆ ತಿಳಿ ಹೇಳುವುದು, ಬಂದಿರ್ತಂತಹ ಭಕ್ತಾದರಿಗೆ ರಾಯರ ಪವಾಡಗಳ ಬಗ್ಗೆ ಮಾಹಿತಿ ನೀಡುವುದು, ರಾಯರ ಜೀವನ ಪಾರಾಯಣ ಮಾಡುವುದು, ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣೆ ಮುಂತಾದವುಗಳನ್ನು ಮಾಡುವುದು ರಾಯರ ಸೇವೆಯೇ ಆಗಿರುತ್ತದೆ. ನೀವೆಲ್ಲರಿ ನಿಮ್ಮೆಲ್ಲರ ಕಷ್ಟಗಳಿಗೆ ಪರಿಹಾರ ಮಾಡಲು ರಾಯರು ಎಲ್ಲ ನೀವು ಯಾವುದೇ ಸೇವೆಯನ್ನು ಮಾಡಿದ್ರೂ ಸಹ ರಾಯರು ಸ್ವೀಕಾರ ಮಾಡ್ತಾರೆ. ಇಷ್ಟೆಲ್ಲ ಸೇವೆಗಳನ್ನು ನಾನು ಹೇಳಿದ್ದೀನಲ್ಲ, ಇಷ್ಟೆಲ್ಲ ಸೇವೆಗಳನ್ನೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವ್ದು ಇಷ್ಟ ಸೇವೆ ಆಗಿರುತ್ತೋ ಅದನ್ನೇ ಮಾಡಿದ್ರೂ ಸಹ ರಾಯರು ಸಂತೃಪ್ತಿಯಿಂದ ಒಪ್ಕೋತಾರೆ. ರಾಯರಿಗೆ ಬೇಕಾಗುವುದು ಭಕ್ತಿಯಷ್ಟೇ. ನಾವು ಭಕ್ತಿಯಿಂದ ರಾಯರನ್ನು ಗುರು ರಾಘವೇಂದ್ರ ರಾಯರೇ ಅಂತ ಕೂಗಿದ್ರೆ ಸಾಕು, ರಾಯರು ಬಂದು ಆಶೀರ್ವಾದ ಮಾಡುವುದರಲ್ಲಿ ಸಂಶಯವಿಲ್ಲ. ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಯಾವುದೇ ಕಷ್ಟಗಳನ್ನು ಪರಿಹಾರ ಮಾಡಬೇಕು ಅಂತ ಕೇಳ್ಕೊತಿದ್ದೀರೋ ರಾಯರಲ್ಲಿ, ಆ ಕಷ್ಟನ ರಾಯರಲ್ಲಿ ಹೇಳಿಕೊಂಡು ರಾಯರಿಗೆ ಈ ಮೇಲೆ ತಿಳಿಸಿದಂತಹ ಯಾವುದಾದರೂ ನಿಮಗಿಷ್ಟವಾದಂಥ ಯಾವುದಾದರೂ ರಾಯರ ಸೇವೆಯನ್ನು ಏಳು ದಿನಗಳ ಕಾಲ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you.